ಶರಣು ಶರಣಾರ್ಥಿ. ಇವತ್ತಿನ ದಿವಸ ಬಸವನ ಬಾಗೇವಾಡಿಯ ಹತ್ತನೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯಕ್ಕೆ ಭಕ್ತಿಯ ಹಣೆಯನ್ನ ಹಚ್ಚಿ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರನ್ನ ಆತ್ಮೀಯಿಂದ ಪ್ರೀತಿಯಿಂದ ಅಭಿನಂದಿಸುತ್ತಾ ಈಗ ನನ್ನ ಸರ್ವಾಧ್ಯಕ್ಷರ ಭಾಷಣವನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸಿರಿಗನ್ನಡಂ ಗೆಲ್ಗೆ. ನನ್ನ ನಾಡ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನೆಲ ಕನ್ನಡ, ಜಲ ಕನ್ನಡ, ಮನ ಕನ್ನಡ, ಘನ ಕನ್ನಡ, ಉಪ್ಪು ಕನ್ನಡ, ಸೊಪ್ಪು ಕನ್ನಡ, ಅಪ್ಪ ಕನ್ನಡ, ಅಮ್ಮ ಕನ್ನಡ, ಅಣ್ಣ ಕನ್ನಡ, ತಮ್ಮ ಕನ್ನಡ, ಅಕ್ಕ ಕನ್ನಡ, ತಂಗಿ ಕನ್ನಡ, ಆಟ ಕನ್ನಡ, ಪಾಠ ಕನ್ನಡ, ಊಟ ಕನ್ನಡ, ನೋಟ ಕನ್ನಡ, ಒಲವು ಕನ್ನಡ, ಬಲವು ಕನ್ನಡ, ಚಲುವು ಕನ್ನಡ, ಗೆಲುವು ಕನ್ನಡ, ಬಂಧು ಬಳಗ ಕನ್ನಡ, ನಾವು ಕನ್ನಡ, ನೀವು ಕನ್ನಡ, ಎಲ್ಲರೂ ಕನ್ನಡ, ಎಲ್ಲವೂ ಕನ್ನಡ, ಹೇಳಿ ಎಲ್ಲರೂ ಕನ್ನಡ, ಕನ್ನಡ, ಕನ್ನಡ. ಜಗದ ಅಂಧಕಾರವನ್ನು ಬದಿಗೆ ಸರಿಸಿ ಜ್ಞಾನದ ಬೆಳಕನ್ನು ಸುರಿಸಿ ಯುಗ ಪರಿವರ್ತಿಸಿದ ಅಣ್ಣ ಬಸವಣ್ಣನ ಜನ್ಮಭೂಮಿಯ ನೆರೆಯ ಗ್ರಾಮ ಇವಣಿಗಿಯಲ್ಲಿ ನಡೆಯುತ್ತಿರುವ ಬಸವನ ಬಾಗೇವಾಡಿ ತಾಲೂಕಿನ ಹತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸುಂದರ ಕ್ಷಣಗಳನ್ನು ಪ್ರೀತಿ, ಸಂಭ್ರಮ, ಸಡಗರ, ಅಭಿಮಾನ ಮತ್ತು ಹೆಮ್ಮೆಯಿಂದ ಸಾಕ್ಷೀಕರಿಸುತ್ತಿದ್ದೇವೆ. ಬಸವನ ಬಾಗೇವಾಡಿಯ ನೆರೆಯ ಗ್ರಾಮ ಇವಣಗಿ ಗ್ರಾಮದ ಸ್ಥಳ ಮಹಿಮೆ ಅತ್ಯಂತ ಪ್ರಸಿದ್ಧವಾದುದು. ವರದಾನಿ ಲಕ್ಕಮ್ಮನ ಆಶೀರ್ವಾದದ ಮಹಾಶಕ್ತಿ ಇಲ್ಲಿ ಮನೆಮಾತಾಗಿದೆ. ಗ್ರಾಮದ ಜಾತ್ರೆಯನ್ನೇ ಮೊದಲು ಮಾಡಿಕೊಂಡು ಊರ ಜನರೆಲ್ಲ ಸೇರಿ ಕೂಡು ಕುಟುಂಬದಂತೆ ಒಂದಾಗಿ ಒಗ್ಗಟ್ಟಾಗಿ ಪ್ರೀತಿ ನಂಬಿಕೆಯಿಂದ ತಮ್ಮೂರಿನ ಜಾತ್ರೆಯನ್ನು ಹೇಗೆ ಆಚರಿಸುತ್ತಾರೋ ಹಾಗೆಯೇ ಕನ್ನಡ ನಾಡ ನುಡಿಯ ಈ ಹಬ್ಬದಲ್ಲಿ ಸಡಗರ ಸಂಭ್ರಮದಿಂದ ಅಕ್ಷರ ತಿರುಳು ಎಳೆಯುತ್ತಿರುವ ಇವಣಗಿ ಗ್ರಾಮದ ಸಮಸ್ತ ಜನತೆಗೆ ಗೌರವದ ನಮನಗಳು. ಐದು ದಿನಗಳವರೆಗೆ ಲಕ್ಕಮ್ಮ ಜಾತ್ರೆಯಲ್ಲಿ ಪ್ರವಚನ, ಧರ್ಮಸಭೆ ಮಾಡುವುದರ ಜೊತೆಗೆ ದಾಸೋಹದ ಪ್ರತೀಕವಾಗಿ ಬಂಡಿ ಮತ್ತು ಟ್ರ್ಯಾಕ್ಟರ್ಗಳಲ್ಲಿ ದೇಶೀಯ ಖಾದ್ಯ ಸಿಹಿ ಕರಿಗಡುಬುಗಳನ್ನು ಸುತ್ತಮುತ್ತಲ ಗ್ರಾಮಗಳಿಗೆ ಹಂಚುವ ದಾಸೋಹದ ಪರಿಯನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಅಲ್ಲದೆ ಎತ್ತುಗಳಲ್ಲಿ ಇಲ್ಲದೆ ಸೊರಗುತ್ತಿರುವ ಒಕ್ಕಲಿಗ ಗ್ರಾಮಗಳ ಮಧ್ಯೆಯೂ ಸೌದತ್ತಿ ಯಲ್ಲಮ್ಮನ ಜಾತ್ರೆಗೆ ಈಗಲೂ ಎರಡು ನೂರು ಎತ್ತಿನ ಬಂಡಿಗಳಲ್ಲಿ ಜನರನ್ನು ಬೀಳ್ಕೊಡುವ ಸಂಪ್ರದಾಯ ಎಲ್ಲರನ್ನೂ ಹುಬ್ಬೇರಿಸಿರುವಂತೆ ಮಾಡುತ್ತದೆ. ಹೀಗಾಗಿ ವಿಭಿನ್ನ ನೆಲೆಯ ತಾಣವಾದ ಇವಣಿಗಿ ಚಿಕ್ಕ ಮತ್ತು ಚೊಕ್ಕ ಗ್ರಾಮಕ್ಕೆ ಹೆಸರಾಗಿದೆ. ಇದೂ ಅಲ್ಲದೆ ಎರಡು ಕೋಟಿಗೂ ಅಧಿಕ ಹಣದಲ್ಲಿ ನಿರ್ಮಾಣವಾದ ಲಕ್ಕಮ್ಮದೇವಿ ಭವ್ಯ ದೇವಸ್ಥಾನ ಹಾಗೂ ಒಂದು ಕೋಟಿಗೂ ಹೆಚ್ಚು ರೂಗಳಲ್ಲಿ ನಿರ್ಮಾಣವಾದ ಕರ್ನಾಟಕದಲ್ಲಿ ಅತಿ ಎತ್ತರದ ಅಂದರೆ ನೆಲಗಟ್ಟನ್ನು ಹಿಡಿದು ಸುಮಾರು ನೂರ ಐದು ಅಡಿ ಎತ್ತರದ ಮಾಲಗಂಬ ನಿರ್ಮಿಸುವಲ್ಲಿ ಸರ್ಕಾರದ ಅನುದಾನವಿಲ್ಲದೆ ನಿರ್ಮಾಣ ಮಾಡಿದ್ದು ಹೆಮ್ಮೆ ಮತ್ತು ಸ್ವಾಭಿಮಾನ ಇವಣಗಿ ಗ್ರಾಮಕ್ಕಿದೆ. ಅತಿ ಹೆಚ್ಚು ಉಳ್ಳಾಗಡ್ಡಿ ತರಕಾರಿ ಬೆಳೆಯುವ ಗ್ರಾಮವೂ ಇವಣಿಗಿ ಎಂಬುದು ಗ್ರಾಮದ ಮತ್ತೊಂದು ಹಿರಿಮೆ. ಜೊತೆಗೆ ಸಾಂಸ್ಕೃತಿಕವಾಗಿ ನಾಟಕ, ಭಜನೆ ಮತ್ತು ಡೊಳ್ಳಿನ ಗಾಯನದಲ್ಲಿ ಶ್ರೀ ಕಾಳಪ್ಪ ವಸ್ತ್ರದ್, ರಾಮಣ್ಣ ಪೂಜಾರಿ, ಶಿವಯ್ಯ ಹಿರೇಮಠ್, ನಿಂಗಪ್ಪ ಸುಬಾನೆಪ್ಪ ಮುಂತಾದವರು ಈ ಗ್ರಾಮದ ಹೆಮ್ಮೆಯ ಕಲಾವಿದರು. ಇನ್ನು ಪಕ್ಕದ ಕಣಕಾಲದ ಪಾರಿಜಾತ ಕಲಾವಿದ ಶಾಹುಲಿ ಔಟಿ, ಬ್ಯಾಮ್ಯಾಳದ ಅವ್ವಪ್ಪ ಮಾಸ್ತರ್ ಮುಂತಾದವರನ್ನ ಹೆಸರಿಸಬಹುದು. ಇಟಲಿಯಲ್ಲಾದ ಭೌತಿಕ ಬೆಳವಣಿಗೆಯ ಜಾಗತ ಮಟ್ಟದಲ್ಲಿ ಪುನರುಜ್ಜೀವನ ಕಾಲವೆಂದು ಕರೆಯುತ್ತೇವೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣ ಮಾಡಿದ ಕ್ರಾಂತಿಯು ಯಾವುದೇ ಕ್ರಾಂತಿ ಮತ್ತು ಬೆಳವಣಿಗೆಗೆ ಸರಿಸಾಟಿಯಾಗುವುದಿಲ್ಲವೆಂದು ಹೆಮ್ಮೆಯಿಂದ ಹೇಳಬೇಕಾಗುತ್ತದೆ. ಎಲ್ಲರನ್ನೂ ಅಪ್ಪಿಕೊಂಡು ಒಪ್ಪಿಕೊಂಡು ಸರಿ ಸಮಾನತೆಯ ಬೀಜವನ್ನು ಬಿತ್ತಿ ಉತ್ತಿ ಬಸವಣ್ಣ ಬೆಳೆದ ಬೆಳೆಯು ಇಂದಿಗೂ ಜಗವನ್ನು ಬೆಳಗುತ್ತಲೇ ಇದೆ. ಇನ್ನು ಪ್ರಸ್ತುತ ಸಂಬಂಧಕ್ಕೆ ಸರಿಹೊಂದುವಂತೆ ಹೇಳಬೇಕೆಂದರೆ ಕನ್ನಡವನ್ನು ಕಟ್ಟಿ ಕನ್ನಡವನ್ನು ಗಟ್ಟಿಗೊಳಿಸಿ ವಚನ ಸಾಹಿತ್ಯವನ್ನು ರಚಿಸಿದ ವಚನಕಾರರು ಮಾಡಿದ್ದನ್ನು ಮತ್ಯಾರೂ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಕನ್ನಡವನ್ನು ಸರಳ ಮಾಡಿ ಕೊರಳಿಗೆ ಹಾರವನ್ನಾಗಿಸಿ ಬೆರಳ ಕಚ್ಚುವಂತೆ ಮಾಡಿದ್ದು ನಿಜಕ್ಕೂ ಅದ್ಭುತ, ಅಪೂರ್ವ, ಅವಿಸ್ಮರಣೀಯ. ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಅಫ್ಘಾನಿಸ್ತಾನ? ಮರುಳು ಶಂಕರರು ಬಂದರು, ಮಾದಾರ ಚೆನ್ನಯ್ಯ ಬಂದರು. ಕಾಶ್ಮೀರ ಪರ್ಷಿಯನ್ ಭಾಷೆಯ ಜನರಿಗೆ ಇಲ್ಲಿಯ ಕನ್ನಡವನ್ನು ಕಲಿಸಿ, ಒಲಿಸಿ, ಬೆಳೆಸಿ ಅವರನ್ನೆಲ್ಲ ಕನ್ನಡವನ್ನಾಗಿಸಿಕೊಂಡು ವಚನ ಸಾಹಿತ್ಯವನ್ನು ರಚಿಸಿ ಕನ್ನಡ ಭಾಷೆಯನ್ನು ಜನಮಾನಸದಲ್ಲಿ ಅಚ್ಚಿ ಎಳೆಯುವಂತೆ ಉಳಿಯುವಂತೆ ಮಾಡಿರುವವರೇ ಶರಣರು. ಅವರೇ ಕಲ್ಯಾಣದ ಬಸವಣ್ಣನ ಸಂಗಡಿಗರು. ಬಸವನ ಬಾಗೇವಾಡಿ ತಾಲೂಕಿನ ಇತಿಹಾಸ ಬಹಳ ಪುರಾತನ, ಅಷ್ಟೇ ಗಟ್ಟಿ ಕೂಡ. ಶಾಸನಗಳು, ಪ್ರಾಚೀನ ಗ್ರಂಥಗಳು ನಾಡಿನ ಹಿರಿಮೆ ಗರಿಮೆ ಸಾರಿ ಹೇಳಿವೆ. ಈ ನೆಲದ ಭಾಷೆಯ ಸೊಗಡು ಎಲ್ಲರನ್ನೂ ಮುದಗೊಳಿಸುತ್ತದೆ. ಊರುಗಳ ಹೆಸರನ್ನೊಮ್ಮೆ ಮೆಲುಕು ಹಾಕಿದರೆ ಸಮ್ಮೇಳನದ ಸ್ಥಳವನ್ನು ಮೊದಲು ಮಾಡಿಕೊಂಡಾಗ ಇವಣಗಿ, ನರಸಲಗಿ, ಕುದರಿ ಸಾಲವಾಡಗಿ, ಹೂವಿನ ಹಿಪ್ಪರಗಿ, ಹಂಗರಗಿ, ಮುತ್ತಗಿ, ತಕ್ಕಳಕಿ, ಬಾಗೇವಾಡಿ, ಮನಗೂಳಿ, ಹುಲಿಬೆಂಚಿ. ಇಲ್ಲಿ ಈ ಕಾರವನ್ನು ಅಂತ್ಯಾಕ್ಷರಿಯಾಗಿ ಕರೆಯುವಾಗಿನ ಲಾಲತ್ಯ, ಮಮತೆ ಎದ್ದು ಕಾಣುವುದನ್ನು ಎಷ್ಟೋ ಜನರು ಗಮನಿಸಿ ಗುರುತಿಸಿರುವುದೇ ಇಲ್ಲ. ಇದು ನಮ್ಮ ಕನ್ನಡ ಸೊಗಡು, ಇದು ನಮ್ಮ ಕನ್ನಡದ ಹೆಮ್ಮೆ. ಇನ್ನು ಸಾಹಿತ್ಯ ಕ್ಷೇತ್ರದತ್ತ ಮುಖ ಮಾಡಿದಾಗ ಈ ನಾಡ ನುಡಿಗೆ ಶ್ರೇಷ್ಠ ಕೊಡುಗೆ ನೀಡಿದ ಯರನಾಳದ ಶಿಶು ಸಂಗಮೇಶವರನ್ನು ಕೊಟ್ಟ ನಾಡು ಬಸವನಾಡು. ಸಾಹಿತ್ಯಕ್ಕೆ ತನ್ನದೇ ಆದ ಕೊಡುಗೆ ನೀಡಿದ ಮಸಬಿನಾಳದ ಶಂಕರ ಬೈಚಬಾಳ್, ಮುಳವಾಡದ ಪಗು ಚಿತ್ತಾಪುರ್, ಮನಗೂಡಿಯ ಸಿ ಡಿ ಪಟ್ಟಣದ ಸಂಗಮೇಶ ಗುಜ್ಜುಗೊಂಡ, ಗಿರಿಜಾ ಮುದ್ದಾಪುರ, ಬಸವನ ಬಾಗೇವಾಡಿಯ ಲರು ಗೊಳಸಂಗಿ, ಬಸಮ್ಮ ಹಂಜಗಿ, ಮಾಂತೇಶ್ ಸಂಗಮ್, ಇಂಗಳೇಶ್ವರದ ಈರಣ್ಣ ಬೆಟಿನಾಳ್, ಕೆ ಎಸ್ ಬಾಗೇವಾಡಿ, ಸಿದ್ದಲಿಂಗ ಹದಿಮೂರು, ಇದಲ್ಲದೆ M S Chaudhary, Vishwanath Donur, C S Anand, Yamanappa Angadigeri, Vivekananda Kalyan Shetty ಮುಂತಾದವರು ಕನ್ನಡ ಕಟ್ಟಲಿಕ್ಕೆ ಕಂಕಣಬದ್ಧರಾಗಿದ್ದಾರೆ. ಕಲಾರಂಗದಲ್ಲಿ ಬಸವನ ಬಾಗೇವಾಡಿಯ ಬಸಪ್ಪ ಹರಿಯಾಳ್, ಮನಗೂಳಿಯ ಭಜನಾ ಬಸನಗೌಡರು, ಚಿತ್ರ ಕಲಾವಿದ ವೀರಪ್ಪ ಕುಂಬಾರ್, ಸಿದ್ದು ಅಲಗೊಂಡ, ನಾಡ ಮೆಚ್ಚಿದ ಭಜನಾ ಕಲಾವಿದ ಆಕಾಶ್ ಮನಗೂಳಿ ಮುಂತಾದವರು ಜನಮಾನಸದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ನೀರಡಿಸಿದವರಿಗೆ ಅರವಟ್ಟಿಗೆ ಇಟ್ಟು, ಹಸಿದು ಬಂದವರಿಗೆ ಅನ್ನ ನೀಡಿ ಸಂತೃಪ್ತಿ ಹೊಂದುವ ರೈತ ಭೂಮಿ ತಾಯಿಯ ಸೇವೆಯನ್ನು ಮಾಡುತ್ತಲೇ ಬಂದಿದ್ದಾನೆ. ಜಗಕ್ಕೆ ನಿರಂತರವಾಗಿ ಬೆಳೆ ಬೆಳೆದು ಅನ್ನದಾತನೆನಿಸಿಕೊಂಡಿದ್ದಾನೆ. ಹಾಗೆಯೇ ನಮ್ಮ ಬಸವನಾಡು ಅಸಂಖ್ಯಾತ ರೈತರ ಬೀಡು. ರೈತರಕ್ಕರೆ ಎಲ್ಲರಿಗೂ ಬೆಲ್ಲ ಸಕ್ಕರೆ ಎನ್ನುವ ಹಾಗೆ ನಾವು ನೀವೆಲ್ಲ ಅವರ ನಗುವಿಗೆ ಕಾರಣವಾಗೋಣ. ನಾಡ ನುಡಿಯ ಸೇವೆ ಮಾಡಿದ, ಕನ್ನಡ ಕಟ್ಟಿದ ಅನೇಕ ಸಾಹಿತಿಗಳು, ಕವಿಗಳು, ಆಧ್ಯಾತ್ಮಿಕ ಚಿಂತಕರು, ಕಲಾವಿದರು ಈ ನಾಡಲ್ಲಿ ವಿಪುಲವಾಗಿ ತಮ್ಮ ಕೃಷಿ ಮಾಡುತ್ತಲೇ ಇದ್ದಾರೆ. ಈ ಚಿಕ್ಕ ಭಾಷಣದಲ್ಲಿ ಅವರೆಲ್ಲರನ್ನು ದಾಖಲಿಸಲು ಸಾಧ್ಯವಾಗಿಲ್ಲ, ಕ್ಷಮೆ ಇರಲಿ ಅಂತ ಹೇಳುತ್ತಾ ಅವರ ಹೆಸರು ನನ್ನ ಮನದಲ್ಲಿ ಹಾಗೂ ಕನ್ನಡ ತಾಯಿಯ ಮಡಿಲಲ್ಲಿ ಚಿರಸ್ಥಾಯಿಯಾಗಿದೆ. ಬಸವನಾಡಿನ ಮಠಮಾನ್ಯಗಳು, ಸಂಘ ಸಂಸ್ಥೆಗಳ ಕಾರ್ಯವನ್ನು ಶ್ಲಾಘಿಸಿ ಗೌರವಿಸಿ ಅಭಿನಂದಿಸುತ್ತೇನೆ. ಅನೇಕ ಸಾಧಕರ ಮಧ್ಯೆಯೂ ನನ್ನನ್ನು ಗುರುತಿಸಿ ಈ ಸ್ಥಾನವನ್ನು ನೀಡಿದ, ಅಭಿನಂದಿಸಿದ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಬಸವನ ಬಾಗೇವಾಡಿ ತಾಲೂಕಾ ಘಟಕ ಹಾಗೂ ಪ್ರೋತ್ಸಾಹಿಸಿದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ಎಲ್ಲ ಕನ್ನಡ ಮನಸ್ಸುಗಳಿಗೆ, ಎಲ್ಲ ಕನ್ನಡ ಕಟ್ಟುವ ಜನಗಳಿಗೆ ವಂದಿಸಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಕನ್ನಡಾಂಬೆ, ಜೈ ಕನ್ನಡ.
ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯ ಬಿರಾದಾರ್ ಸಾಹಿತಿಗಳು ಮನಗೂಳಿಯವರು ತಮ್ಮ ಸರ್ವಾಧ್ಯಕ್ಷರ ನುಡಿಗಳನ್ನ ವೇದಿಕೆಗೆ ಅರ್ಪಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇವರ ಸಾಹಿತ್ಯದ ಕೃಷಿ ಹೀಗೆ ಮುಂದುವರಲಿ ಎನ್ನುವಂತ ಪ್ರಾರ್ಥನೆಯನ್ನ ಮಾಡಿಕೊಂಡು ಇದೀಗ ಈ ಬಸವನ ಬಾಗೇವಾಡಿ ತಾಲೂಕು.